ದೇಶದ ಇತಿಹಾಸದಲ್ಲೇ ಅತ್ಯಧಿಕ ವ್ಯಾಪಾರ ಕೊರತೆಯನ್ನು ಕಂಡಿರುವಾಗಲೂ ಸರ್ಕಾರ ತನ್ನ ಚುನಾವಣೆ ಗೆಲುವನ್ನು ಸಂಭ್ರಮಿಸೋದಿಕ್ಕೆ ಹೇಗೆ ಸಾಧ್ಯ ಆಗುತ್ತೆ? ರಫ್ತು ಕುಗ್ತಾ ಇರುವಾಗ, ಆಮದು ದಾಖಲೆಯ ಏರಿಕೆಯನ್ನ ಕಾಣ್ತಾ ಇರುವಾಗ ಭಾರತ ವಿಶ್ವಗುರುವಾಗಿದೆ ಅನ್ನುವಂಥ ಸುಳ್ಳಿನಲ್ಲಿ ಜನರನ್ನ ಯಾಕೆ ಮುಳುಗಿಸಲಾಗ್ತಾ ಇದೆ? ಹೂಡಿಕೆದಾರರು ದೇಶದ ಆರ್ಥಿಕ ದಿಕ್ಕನ್ನ ನಂಬದಂತಾಗಿರುವಾಗ, ಚಿನ್ನ ಮತ್ತೆ ಬೆಳ್ಳಿಕೆಯಲ್ಲಿ ಹೂಡಿಕೆಯನ್ನ ಮಾಡ್ತಾ ಇರುವಾಗ ಅದು ಆರ್ಥಿಕತೆಯ ಮೇಲೆ ಬೀರುವಂತಹ ಪರಿಣಾಮ ಏನು? ರೂಪಾಯಿ ನಿರಂತರವಾಗಿ ಕುಸಿತಾ ಇರುವಾಗ, ರಫ್ತುಗಳನ್ನು ಅವಲಂಬಿಸಿರುವಂತಹ ಕೈಗಾರಿಕೆಗಳು ಕುಸಿತಾ ಇರುವಾಗ ಸರ್ಕಾರ ಬರೀ ಘೋಷಣೆಗಳಲ್ಲಿ ಇನ್ನು ಎಷ್ಟು ಕಾಲ ಆಟ ಆಡುತ್ತೆ? ಭಾರತದ ಕಾರ್ಮಿಕ ತೀವ್ರ ವಲಯಗಳನ್ನು ನಾಶಪಡಿಸ್ತಾ ಇರುವಂತಹ ಅಮೆರಿಕದ ಸುಂಕ ಏರಿಕೆ ವಿರುದ್ಧ ಪರಿಹಾರವನ್ನ ಕಂಡುಕೊಳ್ಳೋದಕ್ಕೆ ಸರ್ಕಾರ ಯಾಕೆ ವಿಫಲ ಆಗಿದೆ? ದೇಶದಲ್ಲಿ ಉದ್ಯೋಗಗಳಿಲ್ಲವಾಗ್ತಾ ಇರೋದ್ರ ಬಗ್ಗೆ ಮೌನವಾಗಿರೋದು ಅಸಮರ್ಥತೆನ ಅಥವಾ ಮತದಾರರಿಂದ ಎಲ್ಲವನ್ನ ಮರೆಮಾಚುವಂತಹ ಉದ್ದೇಶಪೂರ್ವಕ ಪ್ರಯತ್ನನ? ಒಂದು ಕಡೆಗೆ ಭಾರತವನ್ನು ವಿಶ್ವಗುರು ಅಂತ ಬಿಂಬಿಸ್ತಾ ಇರುವಾಗ ಮೊಬೈಲ್ಗಳಿಂದ ಸೌರ ಫಲಕಗಳವರೆಗೂ ಎಲ್ಲದಕ್ಕೂ ನಾವು ವಿದೇಶಗಳನ್ನೇ ಯಾಕೆ ಹೆಚ್ಚು ಅವಲಂಬಿಸಿದ್ದೀವಿ? ಇಲ್ಲಿನ ಮಡಿಲ ಮೀಡಿಯಾಗಳಲ್ಲಿ ಬಿಹಾರದ ಬಿಜೆಪಿ ಜೆಡಿಯುಗಳ ಭರ್ಜರಿ ಜಯದ ಸುದ್ದಿ ವರ್ಣನೆ ಒಂದು ವಾರ ಕಳೆದ್ರೂ ಕೂಡ ಮುಗಿತಾ ಇಲ್ಲ, ಅದು ಇನ್ನೂ ಒಂದು ವಾರ ಆದ್ರೂ ಕೂಡ ಮುಗಿಯೋದಿಲ್ಲ. ಆದ್ರೆ ಅದೇ ಹೊತ್ತಿಗೆ ಭಾರತದ ಆರ್ಥಿಕತೆ ಹೇಗೆ ಹಳಿ ತಪ್ಪಿ ಹೋಗ್ತಾ ಇದೆ, ಹೇಗೆ ಸಾರ್ವಕಾಲಿಕ ಕುಸಿತವನ್ನ ಕಾಣ್ತಾ ಇದೆ ಅನ್ನೋದ್ರ ಬಗ್ಗೆ ಎಲ್ಲೂ ಕೂಡ ಯಾವುದೇ ಚರ್ಚೆನೇ ಇಲ್ಲ. ಯಾಕೆ? ಇವತ್ತಿನ ವಿಡಿಯೋದಲ್ಲಿ ನಾವು ಇದ್ರ ಬಗ್ಗೆನೇ ಚರ್ಚೆ ಮಾಡೋಣ. ನೀವು ಈ ವಿಡಿಯೋವನ್ನ ನೋಡ್ತಾ ಇದ್ರೆ ಈ ಕೂಡಲೇ ವಿಡಿಯೋ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ ಬೆಂಬಲಿಸಿ. ಇಂತಹ ಪ್ರಶ್ನೆಗಳನ್ನ ಕೇಳುವ ನಿಮ್ಮ Vartha Bharati ಗೆ ಪ್ರತಿಯೊಬ್ಬ ಸಬ್ಸ್ಕ್ರೈಬರ್ ದೊಡ್ಡ ಶಕ್ತಿಯನ್ನ ಕೊಡ್ತಾರೆ. ಈ ವಿಡಿಯೋವನ್ನ ಕೊನೆವರೆಗೂ ಮಿಸ್ ಮಾಡದೆ ನೋಡಿ. ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ ಸತ್ಯವನ್ನ ಎಲ್ಲೆಡೆ ತಲುಪಿಸಿ. ಈಗ ನಾವು ವಿಷಯಕ್ಕೆ ಬರೋಣ. ಭಾರತ ಇದೇ ಅಕ್ಟೋಬರ್ನಲ್ಲಿ ಸುಮಾರು $76 ಬಿಲಿಯನ್ ಮೌಲ್ಯದ ಸರಕುಗಳನ್ನ ಆಮದು ಮಾಡಿಕೊಂಡಿದೆ. ಸರ್ಕಾರನೇ ಈ ಒಂದು ಡೇಟಾವನ್ನ ಬಿಡುಗಡೆ ಮಾಡಿದೆ. ರೂಪಾಯಿಗಳಲ್ಲಿ ಇದು ಸುಮಾರು 6 ಲಕ್ಷ ಕೋಟಿ ರೂಪಾಯಿಗಳಷ್ಟು ಮೌಲ್ಯದ ಆಮದು. ಸ್ವತಂತ್ರ ಭಾರತದ ಇಡೀ ಇತಿಹಾಸದಲ್ಲೇನೆ ಒಂದೇ ತಿಂಗಳಲ್ಲಿ ಇಷ್ಟು ದೊಡ್ಡ ಪ್ರಮಾಣದ ಆಮದು ಆಗಿರಲಿಲ್ಲ ಅಂತ ಹೇಳಲಾಗ್ತಾ ಇದೆ. ಆಮದು ವಿಷಯದಲ್ಲಿ ಇದು ಸಾರ್ವಕಾಲಿಕ ಗರಿಷ್ಠ ಪ್ರಮಾಣ ಆಗಿದೆ. ಅಂದ್ರೆ ಇತರ ದೇಶಗಳ ಮೇಲೆ ನಮ್ಮ ಅವಲಂಬನೆ ತೀರಾ ಹೆಚ್ಚುತ್ತಾ ಇದೆ. ಬಿಹಾರದಲ್ಲಿ NDA ಭರ್ಜರಿ ಜಯ ಸಾಧಿಸಿರುವಂತಹ ಹೊತ್ತಿನಲ್ಲಿನೇ ದಾಖಲೆ ಆಮದಿನ ಈ ಒಂದು ಡೇಟಾ ಕೂಡ ಬಂದಿದೆ. NDAಗೆ ಮತ ಹಾಕಿ ಗೆಲ್ಲಿಸಿದಂತಹ ಜನ ಭಾರತ ಜಗತ್ತಿನಾದ್ಯಂತ ಪ್ರಸಿದ್ಧಿಗೊಳ್ಳೋದಕ್ಕೆ ಮೋದಿಜಿಯವರೇ ಕಾರಣ ಅಂತ ಹೇಳ್ಕೊಳ್ತಾರೆ. ಆದ್ರೆ ವಾಸ್ತವ ಏನು ಅಂತ ಅಂದ್ರೆ ಭಾರತದ ಇಷ್ಟು ದೊಡ್ಡ ಪ್ರಮಾಣದ ಆಮದು ನಮ್ಮ ಆರ್ಥಿಕತೆಯ ದುಸ್ಥಿತಿ ಎಂಥದ್ದು ಅನ್ನೋದನ್ನ ಹೇಳ್ತಾ ಇದೆ. ಜಾಗತಿಕವಾಗಿ ಪ್ರಸಿದ್ಧಿ ಪಡೆಯುವಂತಹ ಯಾವುದೂ ಭಾರತದ ಆರ್ಥಿಕತೆಯಲ್ಲಿ ಇಲ್ಲ ಅನ್ನೋದು ಇದರಿಂದ ಸ್ಪಷ್ಟ ಆಗ್ತಾ ಇದೆ. ಇಷ್ಟಾದ್ರೂ ಕೂಡ ಸುಳ್ಳುಗಳ ಮೇಲೇನೆ ಕಟ್ಟಲಾಗಿರುವಂತಹ ಮೋದಿಯವರ ಇಮೇಜ್ ಈ ಜನರನ್ನ ಇನ್ನೂ ಮರಳುಗೊಳಿಸ್ತಾನೆ ಇದೆ. ಅದು ಮೋದಿಯವರ ಕಾರಣದಿಂದಾಗಿನೇ ಭಾರತ ವಿಶ್ವಗುರು ಆಗಿದೆ ಅಂತ ಜನರು ನಂಬೋ ಹಾಗೆ ಮಾಡುತ್ತೆ. ಈ ಇಮೇಜ್ ಅನ್ನ ಯಾರೂ ಕೂಡ ಮುರಿಯೋದಕ್ಕೆ ಸಾಧ್ಯವಿಲ್ಲದಂತಹ ಸ್ಥಿತಿ ಇದೆ. ಸುಳ್ಳು ನಿರೂಪಣೆಗಳು ಅಷ್ಟರ ಮಟ್ಟಿಗೆ ಇಲ್ಲಿ ಬಲಿಷ್ಠವಾಗಿವೆ. ಭಾರತದ ಪ್ರಜಾಪ್ರಭುತ್ವ ಅನ್ನೋದು ಇಂಥ ನಿರೂಪಣೆ ಮೂಲಕನೇ ನಿರ್ವಹಿಸಲಾಗ್ತಾ ಇರುವಂತಹ ಪ್ರಜಾಪ್ರಭುತ್ವವಾಗಿದೆ ಅಂತ ಅನೇಕ ವಿದ್ವಾಂಸರು ಹೇಳ್ತಾ ಇರೋದು ಇದೇ ಕಾರಣಕ್ಕೇನೆ. ಮತ್ತು ಇದಕ್ಕಾಗಿನೇ ವಿರೋಧವನ್ನ, ಟೀಕೆಗಳನ್ನ, ಪ್ರಶ್ನೆಗಳನ್ನ ಸತತವಾಗಿ ವ್ಯವಸ್ಥಿತವಾಗಿ ದುರ್ಬಲಗೊಳಿಸೋದು ನಡೀತಾ ಇದೆ. ಇಂಥ ಸ್ಥಿತಿಯಲ್ಲಿ ದೇಶದ ಆಮದು ಇಷ್ಟು ದಾಖಲೆಯ ಮಟ್ಟದಲ್ಲಿ ಹೆಚ್ಚಾಗಿದೆ ಅನ್ನುವಾಗ್ಲೂ ಕೂಡ ನಮ್ಮ ಜನರಿಗೆ ದೇಶದ ಆರ್ಥಿಕತೆಯ ದುರವಸ್ಥೆ ಅರ್ಥವಾಗದ ಹಾಗಾಗಿದೆ. ಆಮದು ಪ್ರಮಾಣ ಅಕ್ಟೋಬರ್ ತಿಂಗಳಲ್ಲಿ ಇಷ್ಟು ದೊಡ್ಡ ಮಟ್ಟದಲ್ಲಿರುವಾಗ ಭಾರತದ ರಫ್ತು ಏನಾಗಿದೆ ಅನ್ನೋದನ್ನ ನೋಡಬೇಕು. ರಫ್ತು ಕಳೆದ ವರ್ಷದ ಅಕ್ಟೋಬರ್ನಲ್ಲಿ ಇದ್ದಕ್ಕಿದ್ದ ಹಾಗೆ ಕಡಿಮೆ ಆಗಿದೆ. ಕೇವಲ $34 ಬಿಲಿಯನ್ ಮಾತ್ರನೇ ಇದೆ. ಅಂದ್ರೆ ಇದು ಕಳೆದ ವರ್ಷದ ಅಕ್ಟೋಬರ್ಗಿಂತ ಸುಮಾರು $4 ಬಿಲಿಯನ್ ಕಡಿಮೆ ಆಗಿದೆ. ಸರ್ಕಾರದ ಡೇಟಾ ಪ್ರಕಾರ ಅಕ್ಟೋಬರ್ 2025ರಲ್ಲಿ ಭಾರತದ ವ್ಯಾಪಾರ ಕೊರತೆ ಸುಮಾರು $41 ಬಿಲಿಯನ್ ಇದೆ. ಇದು ಇಲ್ಲಿಯವರೆಗಿನ ಯಾವುದೇ ತಿಂಗಳ ಅತಿ ದೊಡ್ಡ ವ್ಯಾಪಾರ ಕೊರತೆಯಾಗಿದೆ. ಹಾಗಾದ್ರೆ ಇಷ್ಟು ದೊಡ್ಡ ಪ್ರಮಾಣದ ವ್ಯಾಪಾರ ಕೊರತೆ ಹೇಗೆ ಉದ್ಭವಿಸಿತು ಅನ್ನೋದು ಪ್ರಶ್ನೆ. ಈಗ ಕಳೆದ ವರ್ಷಕ್ಕೆ ಹೋಲಿಕೆ ಮಾಡಿದ್ರೆ ಈ ವರ್ಷ ಹೆಚ್ಚಿನ ಪ್ರಮಾಣದ ಚಿನ್ನ ಮತ್ತೆ ಬೆಳ್ಳಿಯನ್ನ ಖರೀದಿ ಮಾಡಲಾಗಿದೆ ಅಂತ ಆರ್ಥಿಕ ತಜ್ಞರು ಹೇಳ್ತಾ ಇದ್ದಾರೆ. ಚಿನ್ನ ಮತ್ತೆ ಬೆಳ್ಳಿ ಹೆಚ್ಚು ಖರೀದಿಯಾಗಿರೋದಕ್ಕೆ ಇದು ಹಬ್ಬದ ಸೀಸನ್ ಆಗಿತ್ತು ಅನ್ನೋದು ಮಾತ್ರನೇ ಕಾರಣ ಅಲ್ಲ, ಹೂಡಿಕೆದಾರರಿಗೆ ಭಾರತದ ಆರ್ಥಿಕತೆಯ ಭವಿಷ್ಯದ ಬಗ್ಗೆ ನಂಬಿಕೆ ಇಲ್ಲವಾಗಿದೆ. ಹಾಗಾಗಿನೇ ಈ ವರ್ಷ ಇತರ ದೇಶಗಳಿಂದ ಹೆಚ್ಚಿನ ಪ್ರಮಾಣದ ಚಿನ್ನವನ್ನ ಖರೀದಿ ಮಾಡಲಾಗಿದೆ. ಕಳೆದ ವರ್ಷಕ್ಕಿಂತ ಸುಮಾರು 3 ಪಟ್ಟು ಹೆಚ್ಚು ಚಿನ್ನ ಮತ್ತೆ 5 ಪಟ್ಟು ಹೆಚ್ಚು ಬೆಳ್ಳಿಯನ್ನು ಖರೀದಿ ಮಾಡಲಾಗಿದೆ. ಇದ್ರ ಹಿಂದಿನ ಕಾರಣ ಏನು ಅಂತ ಅಂದ್ರೆ ಭಾರತದ ಆರ್ಥಿಕತೆಯ ಭವಿಷ್ಯ ಅನಿಶ್ಚಿತವಾಗಿದೆ ಅನ್ನೋದು. ಮತ್ತೆ ಆ ಅನಿಶ್ಚಿತತೆಯನ್ನು ತಪ್ಪಿಸೋದಕ್ಕೆ ಕನಿಷ್ಠ ಸುರಕ್ಷಿತವಾದಿದ್ದರ ಮೇಲೆ ಹಣವನ್ನು ಹೂಡಿಕೆ ಮಾಡಲಾಗಿದೆ. ಇನ್ನು ಎರಡನೇ ದೊಡ್ಡ ಕಾರಣ ಏನು ಅಂತ ಅಂದ್ರೆ ಡಾಲರ್ ವಿರುದ್ಧ ರೂಪಾಯಿ ಮೌಲ್ಯ ಕುಸಿತಾನೆ ಇರೋದು. ಏಪ್ರಿಲ್ನಲ್ಲಿ ಡಾಲರ್ ವಿರುದ್ಧ ರೂಪಾಯಿ ಮೌಲ್ಯ 85 ರೂಪಾಯಿನ ಆಸುಪಾಸಿನಲ್ಲಿತ್ತು. ಈಗ ಅದು 88 ರೂಪಾಯಿ ಆಸುಪಾಸಿನಲ್ಲಿದೆ. ಅಂದ್ರೆ ರೂಪಾಯಿ ಮೌಲ್ಯ ಈಗ ಕುಸಿತಾ ಇದೆ. ಇದರಿಂದಾಗಿ ಆಮದುಗಳ ಬೆಲೆ ಹೆಚ್ಚಾಗುತ್ತೆ. ಇದನ್ನೇ ಹೆಚ್ಚುತ್ತಾ ಇರುವಂತಹ ವ್ಯಾಪಾರ ಕೊರತೆ ಮತ್ತೆ ಹೆಚ್ಚುತ್ತಾ ಇರುವ ಆಮದು ಅಂತ ನೋಡ್ಲಾಗತ್ತೆ. ಇನ್ನು ಮೂರನೇ ಪ್ರಮುಖ ಕಾರಣ ಏನು ಅಂತ ಅಂದ್ರೆ ಅಮೆರಿಕ ಭಾರತದ ಮೇಲೆ 50% ಸುಂಕ ವಿಧಿಸಿದೆ. ಈಗ ಅಮೆರಿಕ ಆ ಒಂದು ಸುಂಕವನ್ನು ಕಡಿಮೆ ಮಾಡಿಲ್ಲ. ಭಾರತದ ರಾಜತಾಂತ್ರಿಕತೆ ಮತ್ತೆ ವಿದೇಶಾಂಗ ನೀತಿ ಎರಡೂ ಕೂಡ ಇಲ್ಲಿ ವಿಫಲ ಆಗಿವೆ. ಇದರಿಂದಾಗಿ ಅಮೆರಿಕದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಮಾರಾಟವಾಗ್ತಿದ್ದಂತಹ ಭಾರತದ ಕಾರ್ಮಿಕ ತೀವ್ರ ವಲಯದ ಸರಕುಗಳ ಮಾರಾಟ ಕಡಿಮೆ ಆಗಿದೆ. ಅದಕ್ಕಾಗಿಯೇ ಕೈಮಗ್ಗ, ಹತ್ತಿ, ಜವಳಿ ಮತ್ತೆ ಉಡುಪು ಕೈಗಾರಿಕೆಗಳು, ಎಂಜಿನಿಯರಿಂಗ್ ಸರಕುಗಳಂತಹ ಕಾರ್ಮಿಕ ತೀವ್ರ ವಲಯಗಳು ಕುಸಿತ ಕಂಡಿವೆ. ಇಲ್ಲಿ ಹೆಚ್ಚಿನ ಸಂಖ್ಯೆಯ ಜನರು ತಮ್ಮ ಕೆಲಸವನ್ನು ಕಳೆದುಕೊಳ್ಳಬಹುದು ಅನ್ನುವಂಥ ಸೂಚನೆಗಳಿವೆ. ಇನ್ನು ನಾಲ್ಕನೆಯ ಪ್ರಮುಖ ಕಾರಣ ಏನು ಅಂತ ಅಂದ್ರೆ ಸಿದ್ಧಪಡಿಸಿದ ಉತ್ಪನ್ನಗಳಿಗೆ ಮಧ್ಯಂತರ ಉತ್ಪನ್ನಗಳು ಇತರ ದೇಶಗಳಲ್ಲಿ ಅಗ್ಗದ ದರದಲ್ಲಿ ಲಭ್ಯ ಇವೆ. ಹಾಗಾಗಿ ಅವುಗಳನ್ನ ಅಲ್ಲಿಂದ ಆಮದು ಮಾಡಿಕೊಳ್ಳಲಾಗ್ತಾ ಇದೆ. ಇದರಿಂದಾಗಿ ಸಿದ್ಧಪಡಿಸಿದ ಉತ್ಪನ್ನಗಳನ್ನ ಉತ್ಪಾದಿಸುವವರು ರಫ್ತು ಮಾರುಕಟ್ಟೆಯಲ್ಲಿ ಸ್ಪರ್ಧೆಯನ್ನು ಎದುರಿಸೋದಕ್ಕೆ ಸಾಧ್ಯ ಅಥವಾ ಇಲ್ಲಿಯೂ ಕೂಡ ಅಗ್ಗದ ದರದಲ್ಲಿ ತಮ್ಮ ಸರಕುಗಳನ್ನು ಮಾರಾಟ ಮಾಡಬಹುದು ಅನ್ನೋದು ಲೆಕ್ಕಾಚಾರ ಆಗಿದೆ. ಅಂದ್ರೆ ಉದಾಹರಣೆಗೆ ಮೊಬೈಲ್ ಫೋನ್, ಆದರೆ ಯೂನಿಟ್ಗಳಲ್ಲಿ 70ರಿಂದ 80% ಈಗಲೂ ಕೂಡ ವಿದೇಶಗಳಿಂದನೇ ಬರ್ತವೆ. ವೈದ್ಯಕೀಯ ಕ್ಷೇತ್ರದಲ್ಲಿಯೂ ಯೂನಿಟ್ಗಳನ್ನು ಆಮದು ಮಾಡಿಕೊಳ್ಳಲಾಗುತ್ತೆ. ಸೌರ ಫಲಕಗಳು ಕೂಡ ವಿದೇಶಗಳಿಂದನೇ ಬರ್ತವೆ. ಈ ಎಲ್ಲ ಸನ್ನಿವೇಶಗಳ ಕಾರಣದಿಂದ ಆಮದು ಹೆಚ್ಚಾಗ್ತಾ ಇದೆ ಮತ್ತೆ ವ್ಯಾಪಾರ ಕೊರತೆ ಬೆಳೀತಾ ಇದೆ. ಭಾರತದ ಆರ್ಥಿಕತೆ ಕೆಟ್ಟ ಸ್ಥಿತಿಯಲ್ಲಿರೋದ್ರಿಂದಾಗಿನೇ ಈ ಒಂದು ಪರಿಸ್ಥಿತಿ ಉದ್ಭವಿಸಿದೆ. ಇವತ್ತು ನಮ್ಮ ಆರ್ಥಿಕತೆ ಬಲಿಷ್ಠವಾಗಿದ್ರೆ ಮತ್ತೆ ಹೂಡಿಕೆದಾರರು ಬೇರೆ ಕಡೆಗೆ ಹಣವನ್ನು ಹೂಡಿಕೆ ಮಾಡೋದ್ರಿಂದ ದೊಡ್ಡ ಲಾಭ ಸಿಗುತ್ತೆ ಅಂತ ನಂಬಿದ್ರೆ ಅವರು ಚಿನ್ನ ಮತ್ತೆ ಬೆಳ್ಳಿಯಲ್ಲಿ ಹೂಡಿಕೆಯನ್ನು ಮಾಡ್ತಾ ಇರಲಿಲ್ಲ. ಹೆಚ್ಚಿನ ಬೇಡಿಕೆಗೆ ಪೂರೈಕೆ ಹೊಂದಿಕೆಯಾಗುವಂತಿದ್ರೆ ರೂಪಾಯಿ ಮೌಲ್ಯ ಕುಸಿತಾ ಇರಲಿಲ್ಲ. ಇಲ್ಲಿ ನಿರುದ್ಯೋಗದ ದೊಡ್ಡ ಸಮಸ್ಯೆ ಇದೆ, ಜನರು ಗಳಿಸೋದಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಹಾಗಾಗಿ ಸರಕು ಮತ್ತೆ ಸೇವೆಗಳನ್ನು ಭಾರತದಲ್ಲಿ ಅಥವಾ ವಿದೇಶಗಳಲ್ಲಿ ಮಾರಾಟ ಮಾಡೋದಿಲ್ಲ. ಆರ್ಥಿಕ ಬಿಕ್ಕಟ್ಟಿನಿಂದಾಗಿ ರೂಪಾಯಿ ದುರ್ಬಲಗೊಳ್ತಾ ಇದೆ. ಆದ್ರೆ ವಿಪರ್ಯಾಸ ಏನು ಅಂತ ಅಂದ್ರೆ, ಇಲ್ಲಿ ಇಂಥ ಬಿಕ್ಕಟ್ಟಿದ್ರು, ದೇಶದ ಆರ್ಥಿಕತೆ ದುರ್ಬಲವಾಗಿದ್ರು ಕೂಡ ಮತ್ತೆ ಈ ತಿಂಗಳು ದಾಖಲೆಯ ಆಮದುಗಳ ಹೊರತಾಗಿನೂ NDA ಮತ್ತೆ ಗೆದ್ದಿದೆ. ಈ ಸರ್ಕಾರವನ್ನ ನಡೆಸ್ತಾ ಇರುವಂತಹ ನಾಯಕರ ಪಕ್ಷ ಮತ್ತೆ ಮತ್ತೆ ಚುನಾವಣೆಗಳನ್ನ ಗೆಲ್ತಾ ಇದೆ. ಯಾಕಂದ್ರೆ ಎಲ್ಲವನ್ನು ವ್ಯವಸ್ಥಿತವಾಗಿ ನಿರ್ವಹಿಸಲಾಗ್ತಾ ಇದೆ. ಭಾರತದ ಪ್ರಜಾಪ್ರಭುತ್ವವನ್ನ ನಿರ್ವಹಿಸಲಾಗ್ತಾ ಇರುವ ಪ್ರಜಾಪ್ರಭುತ್ವ ಅಂತ ಚುನಾವಣಾ ತಜ್ಞರು ಹೇಳ್ತೊಡಗಿದ್ದಾರೆ. ಚುನಾವಣಾ ಆಯೋಗವನ್ನ ನಿರ್ವಹಿಸಲಾಗಿದೆ. ED ಮತ್ತೆ CBIಯನ್ನ ಸರ್ಕಾರ ತನ್ನ ಮುಷ್ಟಿಯಲ್ಲಿನೇ ಇಟ್ಕೊಂಡಿದೆ. ಆಡಳಿತ ಪಕ್ಷ ಚುನಾವಣೆಗೂ ಮೊದಲು ಏನ್ ಬೇಕಾದ್ರೂ ಮಾಡಬಹುದು. ಹೀಗಿರುವಾಗ ಏನಾಗತ್ತೆ? ಸರ್ಕಾರ ಏನೂ ಕೆಲಸ ಮಾಡದೇ ಇದ್ರೂ ಕೂಡ ಅದು ಚುನಾವಣೆಗಳನ್ನ ಗೆಲ್ತಾನೆ ಇರುತ್ತೆ, ಅವರು ಸಂಭ್ರಮಿಸ್ತಾನೆ ಇರ್ತಾರೆ. ದೇಶದ ಆರ್ಥಿಕತೆ ನೆಲ ಕಚ್ತಾ ಇರುವಂತಹ ಕಟು ಸತ್ಯ ಈ ರಾಜಕೀಯದ ಗದ್ದಲದಲ್ಲಿ ಮುಳುಗಿರುವಂತಹ ಜನರಿಗೆ ಗೊತ್ತಾಗೋದೇ ಇಲ್ಲ. ಕಡೆಗೂ ಅದರ ಎಲ್ಲಾ ಭಾರವನ್ನ ಹೊರಬೇಕಾಗಿರೋರು ಜನರೇ ಆಗಿದ್ದಾರೆ ಅನ್ನೋದು ದುಃಖದ ಸಂಗತಿ. ವೀಕ್ಷಕರ, ಈ ಕುರಿತಾಗಿ ನೀವೇನು ಹೇಳ್ತೀರಿ? ನಿಮ್ಗೇನು ಅಭಿಪ್ರಾಯಗಳಿದೆ? ಅದನ್ನು ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.